Hi guys, welcome back to Monu Santhu vlog. ಇವತ್ತು ಸ್ಯಾಟರ್ಡೆ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು 7:30 ಆಗಿದೆ. ಸಂತು ಅವ್ರು 7 ಗಂಟೆಯಲ್ಲೇ ಹೊರಟರು ಆಫೀಸ್ಗೆ. ನಾವು ಈಗ ವ್ಲಾಗ್ನ ಶುರು ಮಾಡ್ಕೊತಾ ಇದ್ದೀನಿ. ಪೇಪರ್ ಬಂದಿದೆ, ಇನ್ನು ಸ್ಕ್ರೀನ್ ಎಲ್ಲ ತೆಗ್ದಿಲ್ಲ ಬೆಳಗ್ಗೆಯಿಂದ, ಸ್ವಲ್ಪ ಚಳಿ ಇತ್ತಲ್ಲ ಹಾಗಾಗಿ. ಇವತ್ತೇನು ಬೆಳಗ್ಗೆನೇ ಜಡಿತಾ ಇದೆ ಮಳೆ, ಬೆಳಗ್ಗೆನೇ ಮಳೆ ಜಡಿತಾ ಇದೆ ಇವತ್ತು. ಮೋಡ ಇದೆ. ಓ ಮೈ ಗಾಡ್, ನನ್ನ ಬಟ್ಟೆ ಒಣಗಾಕಬೇಕು, ಬಟ್ಟೆಗಳು ಒಗಿಬೇಕು ಇವತ್ತು ಸ್ವಲ್ಪ. ಪಕ್ಷ ಬೇರೆ ಇರೋದ್ರಿಂದ ನಾವು ಸ್ವಲ್ಪ ಎಲ್ಲ ಕೆಲಸಗಳನ್ನ ಇವತ್ತು ನಾಳೆ ಮಾಡಿಕೊಂಡ್ರೆ ಇನ್ನು 2 ಡೇಸಲ್ಲಿ ನಮಗೆ ಅಡುಗೆಗೆ ರೆಡಿ ಮಾಡ್ಕೊಳ್ಳೋದಕ್ಕಾಗುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಬಟ್ಟೆಗಳೆಲ್ಲ ಬೆಡ್ಶೀಟು ಎಲ್ಲ ಇದೆ, ಅವನ್ನೆಲ್ಲ ಒಕ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಈ ಮಳೆ ಬೇರೆ ಶುರುವಾಗಿದೆ. ಹೇಗೆ ಒಣಗುತ್ತೋ ಏನು ನೋಡ್ಬೇಕು. ಮೇಲ್ಗಡೆ ರೂಮಲ್ಲೇ ದಾರ ಇದೆಯಲ್ಲ, ಅಲ್ಲೇ ಒಣಗಾಕೋಣ. ಒಳಗಡೆ ಮಳೆ ಬಂದರೆ ಏನು ಮಾಡೋಕ್ಕಾಗಲ್ಲ. ಇನ್ನು ಹಾಗೆ ಬನ್ನಿ, ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ನೋಡಿ, ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ thank you so much. ನೋಡಿ, ನಮ್ಮ ಪಿಂಟು ಚಳಿ ಇರುತ್ತಲ್ಲ, ಸೊ ಹಾಗಾಗಿ ಮುಚ್ಚಿಬಿಟ್ಟಿರ್ತೀನಿ. 8 ಗಂಟೆ ಮೇಲೆ ತೆಗೆಯೋದು, ಇವತ್ತು ಸ್ವಲ್ಪ ಬೇಗ ತೆಗಿತೀನಿ ಅಷ್ಟೇ. ನೋಡಿ, ಬಂದ್ಬಿಡ್ತಾನೆ ಕರೆದಿದ ತಕ್ಷಣ. ಹ್ಞೂ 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 ಏನಾಯ್ತಾ? ಮುತ್ತಲ್ಲ ಬಾರು ಅಂದರೆ ನೋಡಿ ಬರ್ತಾನೆ ಕೂಡ. ಅದು ನಮ್ಮ ಭಾಷೆಯಲ್ಲಿ ಮಾತಾಡಿಸಿ ಮಾತಾಡಿಸಿ ರೂಢಿ ಆಗ್ಬಿಟ್ಟಿದೆ. ಹಾಗೆ ನಾನು ಇಲ್ಲಿಗೆ ಇವನಿಗೆ ಮಾತಾಡಿಸ್ತಾ ಇದ್ದರೆ ಇನ್ನೊಬ್ಬ ಇದ್ದಾನೆ ನೋಡಿ, ಇವನಿಗೆ ಇಲ್ಲಿಂದ ಉರಿಯುತ್ತೆ. ಅವನಿಗೆ ಮಾತಾಡ್ಸಿದ್ಮೇಲೆ ಇವನಿಗೂ ಮಾತಾಡಿಸ್ಲೇಬೇಕು, ಇಲ್ಲ ಅಂದರೆ ಇವನು ಕರಿತಾನೆ ಇರ್ತಾನೆ. ಪಾಪ ಬೇಜಾರು ಮಾಡ್ಕೊತಾನೆ ಕರಿಯೋದಕ್ಕಿಂತ ಜಾಸ್ತಿ. ಬಾಯ್. ಇನ್ನು ಹಾಗೆ ನಮ್ಮ ನಕುಲ್ ಈಗ ಅವನು ಸ್ನಾನ ಮಾಡ್ಕೊಬಂದ, ಅವನಿಗೆ ಬ್ರೇಕ್ಫಾಸ್ಟ್ ಕೊಟ್ಬಿಟ್ಟು. ಚಿನ್ನು ಆಯಿತಾ? ಇನ್ನೂ ರೆಡಿ ಆಗೋದ್ರಲ್ಲೇ ಅವನು ರೆಡಿ ಆಯ್ತಾ ಅವನೇ. ಬನ್ನಿ, ನಮ್ಮ ಪಾಪು ಇನ್ನೂ ಮಲಗಿದಾಳೆ ಅವಳು, ಲೈಟ್ ಕಮ್ಮಿ ಇಲ್ಲಿ.
ನಮ್ಮ ಪಾಪು ಮಲಗಿದ್ದಾಳೆ ಇನ್ನು. ಇನ್ನು ಬನ್ನಿ, ಹಾಗೆ ಇವತ್ತಿನ ವಿಡಿಯೋ ಹೇಗಾಗುತ್ತೆ ಅಂತ ನೋಡೋಣ. ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಮನೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ ಈಗ.
ಆಲ್ಮೋಸ್ಟ್ ಹೀಗೆ ನನ್ನ ಮಗಳು ಆಟ ಸಾಮಾನು, ಈ ಥರ ಪಾತ್ರೆ, ಪಗಡೆ, ಚಪ್ಪಲಿ ಎಲ್ಲ ತೊಗೊಬಂದು ಹಾಕ್ಕೊಂಡು ನೋಡಿ, ಸೋಪು ಎಲ್ಲ ಎಲ್ಲೋ ಒಳಗಡೆ ಇಕ್ಕಿರ್ತೀನಿ, ಎಲ್ಲ ತೊಗೊಂಬತ್ತಲೆ ಈ ಥರ ಇರುತ್ತೆ. ಇನ್ನು ಇವರೆಲ್ಲ ಹೋದ್ಮೇಲೆ ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡೋದು. ಇಲ್ಲ ಅಂದರೆ ಹೋಗೋವರೆಗೂ ಅದು ಇದು ಅಂತ ಅಂತಾನೆ ಇರ್ತಾರೆ. ಸೊ ಹಾಗಾಗಿ ಇವರೆಲ್ಲ ಹೋಗೋವರೆಗೂ ನಾನೇನು ಕ್ಲೀನ್ ಮಾಡೋಕ್ಕಾಗಲ್ಲ. ಇವರೆಲ್ಲ ಹೋದ್ಮೇಲೆ ಗುಡಿಸಿ ಒರೆಸಿ ಆಮೇಲೆ ಕ್ಲೀನ್ ಮಾಡ್ಕೊತೀನಿ. ಹಾಗೆ ಇವತ್ತು ಸ್ವಲ್ಪ ತುಂಬ ಕೆಲಸ ಇದೆ. ಬಟ್ಟೆಗಳನ್ನೆಲ್ಲ ಮಿಷಿನ್ಗೆ ಹಾಕಬೇಕು, ಬೆಡ್ಶೀಟ್ಗಳೆಲ್ಲ ಇದೆ. ಮೋಡ ಬೇರೆ ಆಗಿದೆ, ನೋಡಬೇಕು ಏನಾಗುತ್ತೋ. ರೂಮಲ್ಲೇ ಹಾಕ್ಕೊಳ್ಳೋಣ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ಇವತ್ತು ಮಾಡಲೇಬೇಕು ಕೆಲಸಗಳು. ಇನ್ನು ಹಾಗೆ ಸೊ ಪಕ್ಷ ಇರೋದ್ರಿಂದ ಎಲ್ಲ ಮೇಲ್ಗಡೆ ರೂಮ್ಗಳನ್ನೆಲ್ಲ ಕ್ಲೀನ್ ಮಾಡಬೇಕು. ಅಲ್ಲೂ ಸಹ ನೆಂಟರೆಲ್ಲ ಅವರು ಮೇಲ್ಗಡೆ ಎಲ್ಲ ಹೋಗ್ತಾ ಇರ್ತಾರಲ್ವ, ಅಲ್ಲೂ ಬೆಡ್ಡು ಎಲ್ಲ ಇರೋದ್ರಿಂದ ಅಲ್ಲೂ ಸ್ವಲ್ಪ ಹೋಗಿ ಮಲಗೋರು ಕೂರೋರು ಎಲ್ಲ ಇದ್ದಾರೆ. ಸೊ ಅಲ್ಲೂ ಹೋಗಿ ಬೆಡ್ಶೀಟೆಲ್ಲ ಚೇಂಜ್ ಮಾಡಿ, ಸೋಫಾ ಕವರು, ಬೆಡ್ಶೀಟ್ಗಳು ಹಾಗೆ ಗುಡಿಸಿ ಒರೆಸಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಬನ್ನಿ, ಇವತ್ತೆಲ್ಲ ಏನಾಗುತ್ತೆ ಇವತ್ತಿನ ದಿನ ಅಂದ್ಬಿಟ್ಟಾಗೆ ಶೇರ್ ಮಾಡ್ತೀನಿ. ಹಾಯ್ ಮಾಡೋ.
ಬಾಯ್.
ತಲೆ ಬಚ್ಕೋ ಹೋಗು. ಇನ್ನು ಹಾಗೆ ಇವನ್ನ ಕಳಿಸ್ಕೊಟ್ಬಿಟ್ಟು ಆಮೇಲೆ ಮತ್ತೆ ಸಿಗ್ತೀನಿ. ಇನ್ನು ಇವ್ನಿಗೆ ಇವಾಗ ತಿನ್ನಿಸ್ಬಿಟ್ಟು ಕಳಿಸ್ತಾ ಇರೋದೆ ಸ್ಕೂಲ್ಗೆ. ಮಂಡೇಯಿಂದ ಎಕ್ಸಾಮ್ ಬೇರೆ, ನಾನು ಕೆಲಸ ಮಾಡಲ್ಲ, ಇವನಿಗೆ ಓದ್ಸೋದ ತಲೆ ಕೆಟ್ಟೋಗ್ಬಿಟ್ಟಿದೆ. Hi guys, welcome back. Morning ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ನಾನು ಸ್ವಲ್ಪ ಟಿಫನ್ ಎಲ್ಲ ಮಾಡಿ ಆಮೇಲೆ ಅಜ್ಜಿ ಬಂದಿದ್ದರು, ಕೆಳಗಡೆ ಮನೆ ಅಜ್ಜಿ, ಅವ್ರ ಜೊತೆ ಮಾತಾಡ್ತಾ ಕೂತ್ಕೊಂಡ್ಬಿಟ್ಟಿದ್ದೆ, ವೀಡಿಯೋನು ಕಂಟಿನ್ಯೂ ಮಾಡಿಲ್ಲ. ಆಮೇಲೆ ನನಗೂ ಸ್ವಲ್ಪ ಹೆಡ್ಡೇಕ್ ಇತ್ತು ಅಂತ ಅಂದ್ಬಿಟ್ಟು ನಾನು ಪಾಪುಗೆ ಮಲಗಿಸಿ ಹಾಗೆ ಒಂದು ಅರ್ಧ ಗಂಟೆ ನಾನು ಮಲಗಿ ಆಮೇಲೆ ಫ್ರೆಶ್ ಅಪ್ ಆಗಿ ಈಗ ಮತ್ತೆ 5 ಓ ಕ್ಲಾಕಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಪಾಪು ಮಲಗಿದ್ದಾಳೆ ಇನ್ನೂ ಅವಳು.
ನೋಡಿ ಅವಳು ಹೇಗೆ ಮಲಗಿದ್ದಾಳೆ ಅಂತ. ಅವಳು ಮಲಗಿದ್ದಾಳೆ, ಆ ಗೊಂಬೆನೂ ಪಕ್ಕದಲ್ಲೇ ಮಲಗಿಸ್ಕೊಂಡಿದ್ದಾಳೆ. ಇನ್ನು ಅವಳು ಮಲಗಿದ್ದಾಳೆ, ಹಾಗೆ ಗೊಂಬೆನೂ ಸಹ ಪಕ್ಕದಲ್ಲೇ ಮಲಗಿಸ್ಕೊಂಡು ಇದ್ದಾಳೆ. ಇನ್ನು ನಮ್ಮ ನಕುಲು ಇವಾಗ ಸ್ಯಾಟರ್ಡೆ ಆಗಿರೋದ್ರಿಂದ ಹಾಫ್ ಡೇ ಅಲ್ವಾ. ಇನ್ನು ನಮ್ಮ ಸಂತು ಅವ್ರ ಫ್ರೆಂಡ್ ಗಿರಿ ಅಣ್ಣ ಇದ್ದಾರೆ. ಆಚೆ ಸೌಂಡು. ಇನ್ನು ಸಂತು ಅವ್ರ ಫ್ರೆಂಡ್ ಇದ್ದಾರೆ ಗಿರಿ ಅಣ್ಣ ಅಂತ ಅಂದ್ಬಿಟ್ಟು, ಅವರು ಅವ್ರ ಮಕ್ಕಳನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಹಾಗೆ ಇವನು ಸಹ ಕರ್ಕೊಂಡು ಹೋಗ್ತಾರೆ. ಹೋದಾಗೆಲ್ಲ ಡೈಲಿ ಆಲ್ಮೋಸ್ಟ್ ಈ ನಡುವೆ ಅಂತೂ ಡೈಲಿ ಪಾರ್ಕಿಗೆ ಹೋಗ್ತಾನೆ ಇದ್ದಾರೆ. ಹಾಗೆ ಇವನು ಸಹ ಪಾರ್ಕಿಗೆ ಹೋಗೋಕ್ಕೆ ರೆಡಿಯಾಗಿ ನಿಂತಿದ್ದಾನೆ. ಕೆಳಗಡೆ ಬಂದು ಕಾಲ್ ಮಾಡ್ತಾರೆ, ಅವಾಗ ಹೋಗ್ತಾನೆ. ಇನ್ನು ಹಾಗೆ ಮತ್ತು ಇವಾಗ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮೇಲ್ಗಡೆನೂ ಸಹ ಕ್ಲೀನ್ ಮಾಡೋಕ್ಕಾಗಲೇ ಇಲ್ಲ. ನಾನು ಅಂದ್ಕೊಂಡಿದ್ದೆಲ್ಲ ಉಲ್ಟಾ ಆಗೋಯ್ತು, ಇವತ್ತು ಕ್ಲೀನಿಂಗ್ ಆಗಿಲ್ಲ. ಹಾಗೆ ಫೋನಲ್ಲಿ ಮಾತಾಡಿಕೊಂಡು ಸೊ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ವೇಸ್ಟ್ ಆಯಿತು. ಇನ್ನು ಇವ್ನು ನೋಡಿ, ಅವ್ನು ಮುಂದೆ ಹೋಗ್ಬಿಟ್ಟು ಬಂದರೆ ಸಾಕು, ಕರಿತಾನೆ ಇರ್ತಾನೆ, ಅವನಿಗೆ ಮಾತಾಡಿಸ್ತಾ ನಿಂತಿರಬೇಕು. ಇನ್ನು ಹಾಗೆ ಇವಾಗ ಮತ್ತೆ ಈವ್ನಿಂಗಿಂದ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ ಬನ್ನಿ. ಇವನ್ನ ಮಾತಾಡ್ಸ್ಕೊಂಬರೋಣ. ಇವಾಗ ನಮ್ಮ ಪಾಪುಗೆ ಎಬ್ರಿಸೇ ಬಿಡ್ತಾನೆ ಅವನು, ಕಿಯಾ ಕ್ಯಾವು ಅಂದ್ಬಿಟ್ಟು ಕೀ ಕೀಕ್ ಅಂತಾನೆ ಇರ್ತಾನೆ. ಕರೆ ಫುಡ್ಡು ಖಾಲಿ ಮಾಡಿದಾನಂತೆ, ಅದಕ್ಕೇನೆ. ಸೋಡೆ ನೋಡಿ, ಫುಡ್ಡೆಲ್ಲ ಖಾಲಿ ಮಾಡಿದ್ದಾನೆ, ಹಾಗಾಗಿ ಕರೀತಾ ಇದ್ದಾನೆ. ಎಷ್ಟು ಗಲೀಜು ಮಾಡ್ತಾನೆ ಅಂದರೆ ಇವನು ತುಂಬ ಗಲೀಜು. ಅವನ ಚೇಪೆಕಾಯಿ ತಿಂದುಬಿಟ್ಟು ನೋಡಿ ಮಧ್ಯೆ ಎಲ್ಲ ಕವ್ರ್ಬಿಟ್ಟು ಹಾಗೆ ಆಗಿದ್ದಾನೆ. ಇನ್ನು ಇವನಿಗೆ ನಾವು ಹಾಕೋದು ಸೀಡ್ಸು, ಈ ಸೀಡ್ಸ್ನ ಹಾಕ್ತೀವಿ. ಅವನಿಗೆ ಫುಲ್ ಹಾಕೋಣ ಅಂತ ಅಂದರೆ ಏನು ಮಾಡ್ತಾನೆ ಗೊತ್ತಾ, ಮೇಲಿರೋದೆಲ್ಲ ತಿಂದು ಚಿಪ್ಪೆ ಎಲ್ಲ ಬಿಸಾಕ್ಬಿಟ್ಟು ಇನ್ನು ಕೆಳಗಡೆ ಎಲ್ಲ ಈ ಬೌಲಲ್ಲಿ ಹಾಗೆ ಇರುತ್ತೆ ಸೀಡ್ಸು. ಸೊ ಹಾಗಾಗಿ ಸೋಡ್ರೆ ವಾಟಿ ಬಟ್ಲೆ ಹಿಡ್ಕೊಂಬಿಟ್ಟವನು ನೋಡಿ ಅವನು. ಅದಕ್ಕೆ ಕರಿತಾ ಇದ್ದಿದ್ದವನು, ಎದುರುಕೊಂಡು ಹೊರಟೋದ, ಅದಕ್ಕೋಸ್ಕರ ಕರಿತಾ ಇದ್ದ. ದೀತ ಮನ ವಾಟಿದೆ ಮನ್ನ ಕೊಚ್ಚಾವ್ತೀಸ ಕಚ್ತಾನೆ ಮಗ. ಇಲ್ಲಿ ಇವನು ಅವನಿಗೆ ಮಾತಾಡ್ಸ್ಕೊಂಬಂದ್ರೆ ಇವನು ಕಾಯ್ತಾ ನಿಂತಿರ್ತಾನೆ, ಇವನಿಗೆ ಮಾತಾಡಿಸ್ಬೇಕು. ಹೊರಗೆ ಬಂದರೆ ಇಬ್ಬರೂ ಕಾಯ್ತಾ ಇರ್ತಾರೆ ಮಾತಾಡಿಸ್ಲಿ ಮಾತಾಡಿಸ್ಲಿ ಅಂದ್ಬಿಟ್ಟು. ಹಾಗೆ ಇವತ್ತು ಸ್ವಲ್ಪ ಸೆಕೆ, ಮಳೆ ಗಿಡ ಬರ್ಬೋದೋ ಏನೋ ಕಾಣೆ, ಸೆಕೆ ಆಗ್ತಾಯಿದೆ. ನಮ್ಮ ನಕುಲ ಇನ್ನೂ ಹೋಗಿಲ್ಲ ಅವನು.
ಹಾಂ, ಇವತ್ತೇ ಲಾಸ್ಟ್. ನೆನ್ನೆ ಮೀಟಿಂಗಲ್ಲೆಲ್ಲ ಹೇಳಿದ್ರಲ್ಲ. ಮಲ್ಗಾವಳೆ ಅಣ್ಣ. ಅವ್ರು ಬಂದಮೇಲೆ ಬರ್ತೀನಿ, 5:30 ಹೊರಡ್ತೀನಿ ಅಂದರು. 6:30 ಆಗುತ್ತೆ ಬರೋಷ್ಟು. ಕಾಯ್ ಬಲ ಜೋಜು ಜೋಜು. ಹಾಂ, ಜೋಜು. Hi guys, welcome back. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಸೊ ಇವತ್ತು ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ವ್ಲಾಗು ಅಂದರೆ, ನೆನ್ನೆ ಎಲ್ಲ ಕ್ಲೀನಿಂಗ್ ಮಾಡಿರಲಿಲ್ವಲ್ಲ, ಸೊ ಹಾಗಾಗಿ ಇವತ್ತು ಬಂದಿದ್ದೀನಿ ಮೇಲ್ಗಡೆ ರೂಮ್ಗೆ. ಇವತ್ತು ಕ್ಲೀನ್ ಮಾಡೋಣ ಅಂತ ಹೇಳಿ. ಈ ಒಂದು ರೂಮು, ಆ ಪಕ್ಕದಲ್ಲೊಂದು ರೂಮು, ಆ ರೂಮಲ್ಲಿ ಕಿಚನ್ನು ಎಲ್ಲ ಇದೆ, ತೋರಿಸ್ತೀನಿ ಆಮೇಲೆ ಹೇಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಈ ರೂಮ್ ಅಂತೂ ಈ ಥರ ಎಲ್ಲ ಡಂಪ್ ಮಾಡಿ ನೋಡಿ, ಒಗ್ದಿರೋದೆಲ್ಲ ಹೀಗೆ ಕಂಬಳಿಗಳೆಲ್ಲ ಹಾಸಿಗೆ ಮೇಲೆ ಹಾಕಿ ಎಲ್ಲ ಈ ಥರ ಆಗಿದೆ. ಇವಾಗ ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಆ ರೂಮ್ಗೆ ಹೋಗೋಣ. ಇಲ್ಲಿ ನಮ್ಮ ಬ್ರೂನೋ ಸ್ವಲ್ಪ ಇರೋದ್ರಿಂದ ಅವ್ನ ಹೇರ್ಸ್ ಎಲ್ಲ ಜಾಸ್ತಿ ಈ ರೂಮಲ್ಲೇ, ಅವ್ನು ಜಾಸ್ತಿ ಈ ರೂಮಲ್ಲೇ ಇರೋದು. ಆ ರೂಮ್ಗೆ ಅವನ್ನ ಸೇರಿಸೋದೇ ಇಲ್ಲ. ಇನ್ನು ಈ ರೂಮಲ್ಲಿ ಇರೋದ್ರಿಂದ ಅವ್ನ ಹೇರ್ಸ್ ಎಲ್ಲ ಸ್ವಲ್ಪ ಇಲ್ಲೇ ಇರುತ್ತೆ. ಅಂದರೆ ನೈಟ್ ಹೊತ್ತು ಮಲ್ಗೋಕ್ಕೆ ಮಾತ್ರ ಈ ರೂಮಿಗೆ ಬರೋದು ಅವನು. ಹಾಗಾಗಿ ಹೇರ್ಸ್ ಎಲ್ಲ ಇರುತ್ತೆ ಸ್ವಲ್ಪ. ಇಲ್ಲೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೋಬೇಕು. ತುಂಬ ದಿನ ಆಗಿತ್ತು. ಸೊ ಹಾಗಾಗಿ ಇನ್ನು ಕೆಲವೊಂದು ಐಟಮ್ಗಳು ಈ ಜೋಕಾಲಿ ತೊಗೊಬಂದು ಕೆಳಗೆ ಹಾಕ್ಕೊಂಡಿದ್ದಿದ್ದು. ಇವಾಗ ಅಲ್ಲಿ ಸ್ವಲ್ಪ ಹಬ್ಬಗಳಿರೋದ್ರಿಂದ ಬರೋರ್ಗೆ ಓಡಾಡೋಕ್ಕೆಲ್ಲ ತಾಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ತಂದು ಮೇಲೆ ಹಾಕಿದ್ದೀವಿ. ಇವಾಗ ಅದನ್ನು ಎತ್ತಿ ಇಡ್ತೀನಿ ಸ್ವಲ್ಪ. ಇವಾಗ ನಮ್ಮ ಪಕ್ಷ ಎಲ್ಲ ಆದಮೇಲೆ ಆಮೇಲೆ ತೊಗೊಂಡೋಗಿ ಮತ್ತೆ ಕೆಳಗೆ ಹಾಕ್ಕೊಳ್ಳೋಣ. ಇನ್ನು ಈ ರೂಮ್ ಕ್ಲೀನ್ ಮಾಡಿ ಆಮೇಲೆ ಆ ರೂಮ್ಗೆ ಹೋಗೋಣ. ಇವಾಗ ಮೊದಲು ಧನಿಯಾನ ಬಿಸಿಲಿಗಿಡಬೇಕು. ಧನಿಯಾ ಬಿಸಿಲಿಗಿಡೋಣ ಅಂತ ಅಂದ್ಬಿಟ್ಟು ಬಾಣಲಿಗೆ ಹಾಕಿಕ್ಕಿದ್ದೀನಿ. ಬಿಸಿಲೇ ಇಲ್ಲ, ಮೋಡ ಇವತ್ತು. ಸೂರ್ಯ ಇದ್ದಾನೆ, ಆದರೆ ಮೋಡ ಮುಚ್ಕೊಂಡ್ಬಿಟ್ಟಿದೆ. ನೋಡೋಣ, ಇನ್ನೂ ಇವಾಗ 8 ಗಂಟೆ ಮಾರ್ನಿಂಗು. ಅಷ್ಟೊತ್ತಿಗೆ ನಾನು ಹೋಗೋ ಅಷ್ಟೊತ್ತಿಗೆ ಬಂದರೆ ಮೇಲೆ ತೊಗೊಂಡೋಗಿ ಟೆರೆಸ್ ಮೇಲೆ ಮತ್ತೆ ಫುಲ್ ಟಾಪಲ್ಲಿ ಇಟ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀನಿ. ಏನಂದರೆ ಫುಲ್ ಟಾಪಲ್ಲಿ ಇಕ್ಕಿದ್ರೆ ಈ ಪಕ್ಷಿಗಳು ಅವೆಲ್ಲ ಬಿಡಲ್ಲ, ಬಂದು ಕೆತ್ಕಿ ಕೆತ್ಕಿ ಇಡ್ತವೆ. ಸೊ ಹಾಗಾಗಿ ಬಿಸಿಲು ಫೇಸ್ ಫುಲ್ ಇದಾಗೋಯ್ತು.
ಹಾಗಾಗಿ ಇಲ್ಲೇ ಇಡೋಣ, ನೋಡೋಣ. ಇನ್ನೂ ಸ್ವಲ್ಪ ಹೊತ್ತು ಹೋಗಲಿ, ಬಿಸಿಲೆಲ್ಲ ನೀಟಾಗಿ ಬರಲಿ. ಇವಾಗ ಇವಾಗ ಬರ್ತಾಯಿದೆ ಈ ಬಿಸಿಲು, ಇನ್ನು ಇವಾಗ 8 ಗಂಟೆ ಅಲ್ಲ. ಹಾಗಾಗಿ ಇನ್ನು ಇವತ್ತು ಸಂತೋರು ಸಹ ಆಫೀಸ್ಗೆ ಹೋದರು, ಅವ್ರಿಗೇನು ರಜಾ ಇಲ್ಲ, ಕೆಲಸ ಇದೆ ಅಂತ ಅಂದ್ಬಿಟ್ಟು. ನೆನ್ನೆನೂ ಅಷ್ಟೇ ಈವ್ನಿಂಗ್ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಶುರು ಮಾಡಿದೆ. ಆಮೇಲೆ ನೋಡ್ರಿ ಅವರು ಆಫೀಸಿಂದ ಬಂದು ಸ್ವಲ್ಪ ಆಫೀಸ್ದು ಬರೆಯೋದಿತ್ತು ಅಂತ ಅಂದ್ಬಿಟ್ಟು ಅದನ್ನು ಬರೆಸ್ತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ಅದನ್ನು ಬರ್ದು ಆಮೇಲೆ ಮಂಜು ಅಕ್ಕ ಅವ್ರು ಬಂದರು. ಇನ್ನು ಮಂಜು ಅಕ್ಕ ನೀನು ಕ್ಲೀನ್ ಮಾಡ್ಕೋ, ನಾ ಪೂಜೆಗೆಲ್ಲ ರೆಡಿ ಮಾಡ್ಕೋ, ಇನ್ನು ರೇಷನ್ನು ತರಕಾರಿ ಎಲ್ಲ ತರಬೇಕಲ್ಲ, ನಾಳೆ ಮಂಡೇ, ನಾಳೆಲ್ಲ ಪೂಜೆ ಸಾಮಾನು ತೊಳೆದು ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ಇದು ಮಾಡಬೇಕು. ಇನ್ನು ನಾಳೆ ಎಲ್ಲ ರೆಡಿ ಮಾಡ್ಕೊಂಡು ನಾಳೆನೇ ಒಬ್ಬಟ್ಟೆಲ್ಲ ಮಾಡಬೇಕಲ್ಲ, ಸೊ ಹಾಗಾಗಿ ಇವತ್ತೇ ಎಲ್ಲ ರೇಷನ್ ಎಲ್ಲ ತಂದಿಕ್ಕೋಬೇಕು. ತರಕಾರಿ ನೋಡೋಣ, ನಾಳೆ ತರ್ತೀನಿ. ಹಾಗಾಗಿ ಇವತ್ತೇ ಎಲ್ಲ ಸೊಪ್ಪು ಎಲ್ಲ ತೊಗೊಂಬಂದು ಬಿಡಿಸಿಕೊಂಬಿಡೋಣ. ಸ್ವಲ್ಪ ಜಾಸ್ತಿ ಜಾಸ್ತಿ ವರ್ಕ್ ಇರುತ್ತಲ್ಲ, ಅದೆಲ್ಲ ಇವತ್ತೇ ಮಾಡಿಕೊಂಡು ಇನ್ನು ಮಿಕ್ಕಿದ್ದೆಲ್ಲ ನಾಳೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗಾಗಿ ಮಂಜು ಅಕ್ಕ ಇವೆಲ್ಲ ನೀನು ಮಾಡ್ಕೋ, ನಾನು ಯಾವುದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಪಾಪುಗೆ ಕರ್ಕೊಂಡು ಹೋಗಿದ್ದಾರೆ. ಇನ್ನು ನನ್ನ ಪಾಪು ಇದ್ದಿದ್ರೆ ನಾನು ಮೇಲೆ ಬಂದು ಕ್ಲೀನ್ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಯಾಕಂದರೆ ಅವಳು ಗೊತ್ತಲ್ಲ, ನಾನು ಒಂದು ಮಾಡೋಕ್ಕೋದ್ರೆ ಒಂದೆಳ್ದಾಕಿ ಎಲ್ಲ ಕೆಲಸ ಡಬಲ್ ಆಗಿರುತ್ತೆ. ಅವಳನ್ನ ಇಟ್ಕೊಂಡು ಸ್ವಲ್ಪ ಮಾಡೋದು ಕಷ್ಟ. ನಾನು ಇಲ್ಲಿ ಒಳಗೆ ಮಾಡ್ತಿದ್ರು ಈ ಕಡೆ ಮೆಟ್ಲ ಹತ್ರ ಹೋಗ್ಬಿಡ್ತಾಳೆ, ಅವಳನ್ನ ನೋಡ್ಕೋಬೇಕು, ಇಲ್ಲ ಗಿಡದ ಹತ್ರ ಹೋಗಿ ಹೂವು ಎಲ್ಲ ಕೀಳ್ತಾಳೆ. ನಮ್ಮ ಗಿಡ ಎಲ್ಲ ತೋರಿಸ್ತೀನಿ ಬನ್ನಿ ಹಾಗೆ. ಆಗ ಇನ್ನೂ ನೀರು ಹಾಕಿಲ್ಲ, ಹಾಕಬೇಕು. ಸಾವಂತಿಗೆ ಹೂವು ಚೆನ್ನಾಗಿ ಬಿಡ್ತಿದೆ. ಇದೊಂಥರ ಸಾವಂತಿಗೆ ಹೂವು ಎಷ್ಟು ಚೆನ್ನಾಗಿ. ಇವನು ನೋಡಿ, ಏ ಹೋಗ ಆ ಕಡೆ. ಇವನಿಗೆ ಮಾತಾಡಿಸ್ಬೇಕು. ಚಲ್ತಿಗ ಬ್ರೂನೋ. ಇನ್ನಿದು ದಾಸವಾಳ, ಇದು ಯಾವಾಗ ನಾಳೆ ಅರಳುತ್ತೋ ಅಥವಾ ಇವತ್ತೇ ಅರಳುತ್ತೋ ಗೊತ್ತಿಲ್ಲ. ಇದು ಲೆಮನ್ ಗಿಡ, ನಿಂಬೆಹಣ್ಣು ಗಿಡ ನೋಡಿ ಎಷ್ಟು ದೊಡ್ಡದಾಗಿ ಬಂದಿದೆ. ಇನ್ನೂ ಒಂದು ಹೂ ಬಿಟ್ಟಿಲ್ಲ, ಚಿಗುರ್ಕೊಂಡು ಬರ್ತಾನೇ ಇದೆ ಹೊರತು ಹೂ ಬಿಟ್ಟಿಲ್ಲ. ಇದು ಬ್ರಹ್ಮಕಮಲ, ಇದು ರೋಸ್ ಗಿಡ, ಇದು ದಾಸವಾಳ, ಇದು ದಾಸವಾಳ. ಎಲ್ಲ ಮೊಗ್ಗುಗಳು ಚೆನ್ನಾಗಿದ್ದಾವೆ. ಇದರಲ್ಲಿ ಎಷ್ಟು ಮೊಗ್ಗು ಬಂದಿದೆ, 1 2 3 4 5 6 7 8 7 8 9 10. ನೋಡಿ, ಒಂದು ಗಿಡದಲ್ಲಿ 10 ಮೊಗ್ಗು ಬಂದಿದೆ. ಇದರಲ್ಲೂ ಅಷ್ಟೇ, ಇದು ಚೆನ್ನಾಗಿ ಬಂದಿದೆ. 1 2 3 4 5 6 7 8 9 10 11 12 13 14. ಇದರಲ್ಲಿ 14 ಇದೆ, ಅದರಲ್ಲಿ 14. ಇದರಲ್ಲಿ ನೋಡೋಣ ಎಷ್ಟಿದೆ ಅಂತ. 1 2 3 4 5 6 7 8 9 10 11 12 12 13 13. ಇದರಲ್ಲೂ ಇಲ್ಲೂ ಇನ್ನೂ ಬಿಡ್ತಾ ಇದೆ ನೋಡಿ.
ಈ ಥರ ಹೂಗಳನ್ನ ನೋಡೋಕ್ಕೆ ಚಂದ ಮೇಲೆ ಬಂದಾಗ. ನನ್ನ ಟೆರೇಸಿಗೆ ಅಷ್ಟಾಗಿ ಬರಲ್ಲ, ಬಟ್ಟೆ ಒಣಗಾಕಕ್ಕೆ ಮಾತ್ರ ಬರ್ತೀನಿ. ಈ ಹೂಗಳು ಬಿಡ್ತಾ ಇದೆ ಅಂದರೆ ಅವಾಗ ಬರ್ತೀನಿ ಅಷ್ಟೆ. ನೋಡಿ, ಇನ್ನು ಇವೆಲ್ಲ ಕ್ಲೀನ್ ಮಾಡಬೇಕು. ಇನ್ನು ಇಲ್ಲಿ ತುಳಸಿ ಗಿಡ ಇದು ಕೆಳಗಿಟ್ರೆ ಬರೋದೇ ಇಲ್ಲ, ಸೊ ಅದಕ್ಕೆ ತಂದು ಮೇಲಿಕ್ಕಿದ್ದೀನಿ, ಕೆಳಗಡೆ ಚಿಕ್ಕದಿಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬಂದಮೇಲೆ ತೊಗೊಂಡೋಗಿ ತುಳಸಿ ಹಬ್ಬದ ದಿನ ಕೆಳಗಿಡೋಣ ಅಂತ ಅಂದ್ಬಿಟ್ಟು. ಇನ್ನು ಇವೆಲ್ಲ ಎಕ್ಸ್ಟ್ರಾ ಇರೋವು. ಆ ಕಡೆ ಡೈರಿ ಹೂವು ಇದೆ, ಅದೂ ಮೊಗ್ಗೆಲ್ಲ ಬಿಟ್ಟಿದೆ, ಅದೂ ಮೊಗ್ಗೆಲ್ಲ ಬಿಟ್ಟಿದೆ. ಆಮೇಲೆ ಅವೇ ಇವೆಲ್ಲ ಕ್ಲೀನ್ ಮಾಡಿ ಆ ಕಡೆನೇ ಮಾಡ್ತೀನಿ. ಇನ್ನು ಬೆಡ್ಶೀಟೆಲ್ಲ ಒಗ್ದಾಕಿರೋದೆಲ್ಲ ಹಾಗೇ ಇದೆ. ಹೀಗಿರೋ ರೂಮ್ನ ಇವಾಗ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಇನ್ನು ಹಾಗೆ ಈ ರೂಮ್ನ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಇನ್ನು ಈ ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ನಮ್ಮ ಬ್ರೂನೋ ಇದ್ದಾನಲ್ಲ, ಅವ್ನು ನನ್ನ ರೂಮ್ ಕ್ಲೀನ್ ಮಾಡಿಬಿಟ್ಟಿದ್ದಾರೆ ಅಂತ ಬಂದುಬಿಟ್ಟು ಅವ್ನ ಜಾಗದಲ್ಲಿ ಮಲ್ಕೊಂಡ. ಈ ಸತಿ ಸ್ವಲ್ಪ ಚೇಂಜ್ ಮಾಡಿದ್ದೆ, ಮಂಚ ಎಲ್ಲ ಈ ಕಡೆ ಎಲ್ಲ ಎಳ್ದು ಹಾಕಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತಿದ್ದಂಗೆ ನೋಡಿ ಅವ್ನು ಬಂದು ಮಲ್ಕೊಂಡ. ಇನ್ನು ನನಗಂತೂ ಒಂದು ರೂಮ್ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ತುಂಬ ಹೊಟ್ಟೆ ಹಸಿತಾ ಇತ್ತು. ಅದೇನಂತ ಗೊತ್ತಿಲ್ಲ, ಇವತ್ತೇ ತುಂಬ ಹೊಟ್ಟೆ ಹಸಿತಾ ಇದ್ದಿದ್ದು. ಹಾಗಾಗಿ ಸರಿ ನಾನು ಫಸ್ಟ್ ಟಿಫನ್ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಪಡ್ಲೆಕಾಯಿ ಸಾರು ಮಾಡಿದ್ದೆ, ಅದಕ್ಕೇ ದೋಸೆ ಹಾಕ್ಕೊಂಡು ತಿಂದೆ. ಇನ್ನು ಹಾಗೆ ಮನೇಲಿ ಪಾತ್ರೆ ಎಲ್ಲ ತೊಳೆದು ಕೆಳಗಡೆ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಮತ್ತೆ ಮೇಲೋದ್ವಿ. ಇನ್ನು ಅಷ್ಟೊತ್ತಿಗೆ ಸಂತೂರು ಸಹ ಬಂದಿದ್ದರು. ಅವ್ರು ಬಂದು ಹಾಗೆ ಬರ್ತಾ ರೋಲೆಲ್ಲ ತೊಗೊಂಬಂದಿದ್ರು. ಅದನ್ನು ಮಧ್ಯಾಹ್ನ ಊಟಕ್ಕೆ ಅಂತ ತಿಂದ್ಬಿಟ್ಟು ಮತ್ತೆ ಮೇಲ್ಗಡೆ ಪೇಪರ್ಗೆ ಹಾಕೋವೆಲ್ಲ ಇದ್ವು, ಅವೆಲ್ಲ ಹಾಕಿ ಇನ್ನು ಅವರು ಸ್ವಲ್ಪ ವಾಶ್ರೂಮ್ನ ಕ್ಲೀನ್ ಮಾಡ್ತಾಯಿದ್ರು. ಈಗ ಎಲ್ಲ ರೂಮು ಕ್ಲೀನಾಗಿದೆ. ನಾನು ಆಗಲೇ ತೋರ್ಸೋದನ್ನು ಮರ್ತೋಗ್ಬಿಟ್ಟೆ. ಮಧ್ಯಾಹ್ನ ಕ್ಲೀನಾಗಿ ಎಲ್ಲ ಸಾಯಂಕಾಲ ಆಯಿತು. ಸ್ವಲ್ಪ ಪೇಪರ್ಗೆಲ್ಲ ಹಾಕೋದಿತ್ತು, ಇವಂದು ನಕುಲ್ದು ಕಾರು ಅವೆಲ್ಲ ಫುಲ್ಲು ಹಾಳು ಮಾಡಿಕ್ಬಿಟ್ಟಿದ್ದಾನೆ. ಅವ್ನ್ದು ಎಲೆಕ್ಟ್ರಿಕ್ ಕಾರು ಚಾರ್ಜ್ಗೆ ಹಾಕೋದು, ಅವ್ನು ಚಿಕ್ಕವನಿದ್ದಾಗ ತೊಗೊಂಬಂದಿದ್ದು, ಅದಂತೂ ಫುಲ್ಲು ಹಾಳು ಮಾಡಿ ಇಕ್ಬಿಟ್ಟಿದ್ದ. ಸೊ ಹಾಗಾಗಿ ಇನ್ನು ಇಕ್ಕೊಂಡು ಯೂಸ್ ಇಲ್ಲ ಅಂದ್ಬಿಟ್ಟು ಅದೆಲ್ಲ ಪೇಪರ್ಗೆ ಹಾಕಿದ್ವಿ. ಹಾಗೆ ಇನ್ನು ಕೆಲವೊಂದು ಐಟಮ್ಸ್ಗಳಿತ್ತು, ಅದನ್ನು ಎಲ್ಲ ಪೇಪರ್ಗೆ ಹಾಕಿ. ಇನ್ನು ಈ ರೂಮು ಸಹ ನೋಡಿ, ಈ ರೂಮಲ್ಲಿ ಸೋಫಾ ಹಾಕಿದ್ದೀವಿ. ಇಲ್ಲೊಂದು ಸೋಫಾ, ಇಲ್ಲೊಂದು ಸೋಫಾ, ಹೊರಗೆ ಒಂದು ಹಾಕಿದ್ದೀವಿ ಅಲ್ಲಿ ಬ್ರೂನೋ ಮಲಗಲಿಕ್ಕೆ ಅಂತ ಅಂದ್ಬಿಟ್ಟು. ಇಲ್ಲೊಂದು ಟೇಬಲು, ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀವಿ ಅಷ್ಟೆ. ಇನ್ನು ಮಿಷಿನ್ಗೂ ಬಟ್ಟೆ ಹಾಕಿದ್ದೀನಿ. ಮತ್ತು ಇವಾಗ ಸೋಫಾ ಕವರೆಲ್ಲ ಚೇಂಜ್ ಮಾಡಿದ್ದೆಲ್ಲ ಹಾಕಿದ್ದೀನಿ. ಇನ್ನು ಇದು ಕಿಚನ್ನು, ಹಿಂದೆ ಇಲ್ಲಿ ವಾಶ್ರೂಮು. ಇದು ಹಾಲು, ಕಿಚನ್ನು ಹಾಗೆ ವಾಶ್ರೂಮು ಇದೆ. ಪಕ್ಕದಲ್ಲಿ ರೂಮು, ಇದು ಬಾಡಿಗೆಗೆ ಅಂತ ಕಟ್ಸಿದ್ದು, ಯಾರಿಗಾನ ಕೊಡೋಣ ಅಂತ ಅಂದ್ಬಿಟ್ಟು. ಪಕ್ಕದಲ್ಲಿ ರೂಮ್ ನಮಗೆ ಬೇಕು ಅಂತ ಇಟ್ಕೊಂಡಿದ್ವಿ. ಇವಾಗ ಎರಡು ನಾವೇ ಇಟ್ಕೊಂಡಿದ್ದೀವಿ, ನಮಗೆ ಬೇಕಾಗುತ್ತೆ, ಸ್ವಲ್ಪ ಐಟಮ್ಸ್ ಎಲ್ಲ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ನಮಗೆ ಬೇಕಾಗುತ್ತೆ ಅಂದ್ಬಿಟ್ಟು ಇಟ್ಕೊಂಡಿದ್ದೀವಿ. ಈ ರೂಮಲ್ಲಿ ಸೋಫಾ ಮತ್ತು ಮಿಷಿನ್ ಮಾತ್ರ, ವಾಷಿಂಗ್ ಮಿಷಿನ್ ಮಾತ್ರ ಇಟ್ಕೊಂಡಿದ್ವಿ. ಇನ್ನು ಹಾಗೆ ಇವಾಗ ಬಟ್ಟೆ ಆಗಿದೆಯಾ ಅಂತ ನೋಡೋಕೆ ಬಂದೆ.
ಸೊ ಇನ್ನೂ ಆಗಿಲ್ಲ, ಆಮೇಲೆ ಬಂದು ಒಣಗಾಕ್ಬಿಟ್ಟು ಹೋಗೋಣ. ಇನ್ನೂ ಹಾಫ್ ಆನ್ ಅವರ್ ಆಗುತ್ತೆ. ಇವಾಗ ನಾವು ರೇಷನ್ ತರ್ಲಿಕ್ಕೆ ಹೋಗ್ಬೇಕು. ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಲೇಟ್ ಆಯಿತು. ಸೊ ಹಾಗಾಗಿ ರೇಷನ್ ತರಕ್ಕೆ ಹೋಗ್ಬೇಕಲ್ಲ, ಹಾಗಾಗಿ ಒಣಗಾಕ್ಬಿಟ್ಟು ಹೋಗೋಣ ಅಂದ್ಕೊಂಡು ಬಂದೆ. ಇನ್ನೂ ಆಗಿಲ್ಲ, ಬಂದಮೇಲೆ ಒಣಗಾಕ್ತೀನಿ. ಹೋಗಿ ಇವಾಗ ರೆಡಿಯಾಗಿ ರಿಲಯನ್ಸ್ಗೆ ಹೋಗಿ ಬರುವ ರೇಷನ್ ತೊಗೊಂಡು. ಡ್ರೆಸ್ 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 ಜೀನ್ಸ್ ಹಾಕುವ. ಮನೆಗೆ ಕಟ್ಟಿದ್ದೆ ನಾನು ಬಿಟ್ಟು ಹೋಗುವೆ. ರಾರೇ. ಓಡಿ ಮಗ, ಓಡಿ ಮಗ, ಓಡಿ ಮಗ, ಓಡಿ ಮಗ, ಬಿಡ ಬೇಡ ಹೊನ್ನ ಬ್ರೂನಾ. ಏರವರೆ ಚಲೋ ರೇ. ಚಲ್ ಏಯ್ ಜಾ ವರ್ ಜಾ ಬಾಯ್. ಏಯ್ ಚಲ ಚಲೋ ರೇ. ನಮ್ಮನೆ ರೋಡು.
ಬಾರ, ಬರ್ತಾ ಇದೀನಿ ಕರ್ಕೊಂಡು. ಬರಲಿ. ಬಾ, ನಾವು ಹೋಗೋಣ.
ಇನ್ನು ಈಗ ಬಂದ್ವಿ, ಸಾಕಾಗೋಯ್ತು ರೇಷನ್ ಎಲ್ಲ ತರೋ ಅಷ್ಟೊತ್ತಿಗೆ. ಸ್ವಲ್ಪ ಜನನೂ ಇದ್ದರು ಇವತ್ತು. ಸೊ ಹಾಗಾಗಿ ನಾನು ಅಲ್ಲಿ ಒಳಗಡೆ ಏನೂ ವೀಡಿಯೋ ಮಾಡ್ಕೊಂಡಿಲ್ಲ, ಜನ ಎಲ್ಲ ಇದ್ರಲ್ಲ ಅಂದ್ಬಿಟ್ಟು. ಇನ್ನು ಹಂಗೆ ಬರ್ತಾ ಅಂತೂ ಏಕ ಗಣೇಶ ಗಣೇಶ ಗಣೇಶ, ಎಷ್ಟು ಗಣೇಶಗಳು ತೊಗೊಂಡು ಹೋಗ್ತಾಯಿದ್ರು ಅಂತ ಅಂದರೆ ಇವತ್ತು ತುಂಬ ಗಣೇಶಗಳಿತ್ತು. ಹಾಗಾಗಿ ನಾನು ವಿಡಿಯೋ ಏನು ಮಾಡ್ಕೊಳ್ಳೋಕ್ಕಾಗಿಲ್ಲ. ಇನ್ನು ಲಗೇಜ್ ಬೇರೆ ಗಾಡೀಲಿ ಹೋಗಿದ್ವಲ್ಲ, ಸೊ ಹಾಗಾಗಿ ಲಗೇಜು ಸಹ ಜಾಸ್ತಿ ಇತ್ತು. ನಾವು ಕೈಯಲ್ಲಿ ಹಾಗೆ ಇಟ್ಕೊಂಡು ತೊಡೆ ಮೇಲೆ ಬಂದಿದ್ದಾಯಿತು. ಇನ್ನು ಈಗ ಬಂದ್ವಿ, ಟೈಮ್ ಬಂದು ಆಲ್ಮೋಸ್ಟ್ 10 ಓ ಕ್ಲಾಕ್ ಆಗಿದೆ. ನಾವು ಮನೆ ಬಿಟ್ಟಾಗ 7:45 ಏನೋ ಆಗಿತ್ತು, 7:30 7:45 ಆಗಿತ್ತು. ಇನ್ನು ಇವಾಗ 10 ಓ ಕ್ಲಾಕ್ ಆಯಿತು ನಾವೆಲ್ಲ ರೇಷನ್ ಎಲ್ಲ ತೊಗೊಂಡು ಬರೋಷ್ಟೊತ್ತಿಗೆ. ಇನ್ನೇನಿಲ್ಲ, ಬರೀ ರೇಷನ್. ಏಯ್ ಬ್ರೂನಾ, ದೇರೆ ಏ ದೇರೆ ರೇಷನ್ ಮಾತ್ರ ತೊಗೊಂಬಂದಿದ್ದಷ್ಟೇ, ಬ್ರಾಹ್ಮಣರಿಗೆ ಕೊಡೋದು, ಹಾಗೆ ಅಡುಗೆಗೆ ಏನು ಬೇಕು ಅಷ್ಟೇ. ಇನ್ನು ಎಕ್ಸ್ಟ್ರಾ ಏನು ಶಾಪಿಂಗ್ ಮಾಡಿಲ್ಲ. ಹಾಗೆ ನಮ್ಮದು ಬಿಲ್ಲು 5000 ಆಯಿತು, ಅದಕ್ಕೆ 4.5 ಆಯಿತು ಬಿಲ್ಲು. ಆಮೇಲೆ ಇದನ್ನು ಆಫರಲ್ಲಿ ಇದೆ ಅಂತ ಅಂದ್ಬಿಟ್ಟು ಇದೊಂದು ಪಾತ್ರೆ ತೊಗೊಂಡ್ವಿ, ಸೆಟ್ ಆಫ್ 2. ಇದು ಆಫರಲ್ಲಿದೆ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡ್ವಿ. ಇದು 400 ಇದನ್ನು. ಇನ್ನು ಅಲ್ಲಿ ಇಟ್ಟಿದ್ದೀನಿ, ಓಪನ್ ಮಾಡಿಬಿಟ್ಟು ಅಲ್ಲಿ ಇಟ್ಟಿದ್ದೀನಲ್ಲ ಅದೇ ಪಾತ್ರೆಗಳೆರಡು ಚೆನ್ನಾಗಿದೆ. ತೋರಿಸ್ತೀನಿ ಹತ್ತಿರದಿಂದ ನೋಡಿ. ಈ ಪಾತ್ರೆಗಳು ಇದಕ್ಕೆ ಲಿಡ್ಡು ಈ ಥರ ಇದನ್ನು ಸಹ ಇದೆ, ವಿತ್ ಗ್ಲಾಸ್ ಲಿಡ್ಡು. ಪಾತ್ರೆನೂ ಸಹ ಚೆನ್ನಾಗಿದೆ. ಇದೊಂದು ಗನ್ನು, ಇದೊಂದು ಗನ್ ತಗೊಂಡಿದ್ವಿ, ಅದು 150. ಏಯ್ ಬ್ರೂನಾ, ಕುಟ್ ಮಾರತೈತಿ. ಇನ್ನು ಸಂತು ಅವರು ಈಗ ಊಟ ತರೋಕ್ಕೆ ಅಂತ ಹೋದರು. ಟೈಮ್ ಆಲ್ರೆಡಿ 10:15 ಆಗ್ತಾ ಬಂತಲ್ಲ, ಸೊ ಹಾಗಾಗಿ ತೊಗೊಬರ್ತೀನಿ ಬಿಡು, ಏನಾದರೂ ಏನೂ ಮಾಡಿರಲಿಲ್ಲ ನಾನಿವತ್ತು, ಸೊ ಹಾಗಾಗಿ ಏನಾದರೂ ತೊಗೊಂಬರ್ತೀನಿ ಬಿಡು ಅಂತ ಅಂದ್ಬಿಟ್ಟು ಹೋದರು. ಹಾಗೆ ಈ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. See you again in next video. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.